ಸರ್ಕಾರಿ ಪ್ರೌಢಶಾಲೆ ಭೇರ್ಯ, ಸಾಲಿಗ್ರಾಮ ತಾಲೂಕು, ಮೈಸೂರು ಜಿಲ್ಲೆ. ಐವತ್ತು ವರ್ಷ ಶಾಲಾ ಕಟ್ಟಡ ನಿರ್ಮಾಣ ಮಾಡಿ ಎಲ್ಲ ಗೋಡೆಗಳು ಶೀತಲಗೊಂಡಿವೆ. ಯಾವಾಗ ಕೆಳಗೆ ಬೀಳುತ್ತದೆ ಎಂಬುದು ತಿಳಿದು ಬರುತ್ತಿಲ್ಲ. ವಿದ್ಯಾರ್ಥಿಗಳು, ಶಿಕ್ಷಕರು ಎಲ್ಲ ಒಳಗಡೆ ಪಾಠ ಪ್ರವಚನ ಮಾಡುತ್ತಿದ್ದಾರೆ. ಯಾವಾಗ ಕುಸಿದು ಬೀಳುತ್ತದೆ ಎಂಬುದು ಗೊತ್ತಿಲ್ಲ. ಈ ಕಟ್ಟಡ ಕಟ್ಟಿ ಐವತ್ತು ವರ್ಷವಾಗಿದೆ. ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಬೇಕು. ಮಾನ್ಯ ಶಾಸಕರು ಮತ್ತು ಮಾನ್ಯ ಶಿಕ್ಷಣಾಧಿಕಾರಿಗಳು ಬಂದು ಪರಿಶೀಲಿಸಿ. ಭೇರ್ಯ ಗ್ರಾಮದಲ್ಲಿ ಪ್ರೌಢಶಾಲೆ ಶೀತಲಗೊಂಡಿದೆ. ಯಾವಾಗ ಕೆಳಗೆ ಬೀಳುತ್ತದೆ ಎಂಬುದು ತಿಳಿದು ಬರುತ್ತಿಲ್ಲ. ಅಧಿಕಾರಿಗಳು ಬಂದು ಪರಿಶೀಲಿಸಬೇಕು. ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕಿನ ಭೇರ್ಯ ಗ್ರಾಮ, ಸಾಲಿಗ್ರಾಮ ರಸ್ತೆಯಲ್ಲಿರುವ ಪ್ರೌಢಶಾಲೆ. ಈ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳು ಓದಿ ಸುಮಾರು ಸರ್ಕಾರಿ ಅಧಿಕಾರಿಗಳಾಗಿದ್ದಾರೆ. ಶಾಲೆಯ ಸುತ್ತಲೂ ಮೂರು ಕಡೆ ರಕ್ಷಣೆ ಗೋಡೆ ಇದೆ, ಒಂದು ಕಡೆ ರಕ್ಷಣೆ ಗೋಡೆ ಇಲ್ಲ. ಎಲ್ಲ ದನ ಕರ ಆಡುಗಳೆಲ್ಲ ಸ್ಕೂಲ್ ಮೈದಾನದಲ್ಲಿ ಬಂದು ಗಿಡ ಗೆಂಡೆಗಳನ್ನು ಮೇಯುತ್ತವೆ.